ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. yajamana ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಘುನ ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರು ಅನಿತಾ ಬಗ್ಗೆ ಮಾತಾಡ್ತಾ ನಿಂತಿರುವಾಗ ರಾಘುನ ದೊಡ್ಡಮ್ಮ ದೊಡ್ಡಪ್ಪ ಅನಿತಾ ಇನ್ನೂ ಮದುವೆಯ ಮನೆ ಮದುವೆಯಾಗಿ ಮನೆಗೆ ಬಂದಿಲ್ಲ, ಆಗಲೇ ಅಹಂಕಾರ ಅಧಿಕಾರ ತೋರಿಸ್ತಾ ಇದ್ದಾಳೆ, ಈಗಲೇ ಮನೆ ಮುರಿಯುವ ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ರಾಘುನ ದೊಡ್ಡಮ್ಮ, ಹೌದು ರೀ, ನಮ್ಮ ಝಾನ್ಸಿಗೆ ಮನೆ ಮುರಿಯುವ ಇಂಥ ಕೆಟ್ಟ ಗುಣ ಇರಲಿಲ್ಲ. ನಾವೆಲ್ಲ ಅವಳಿಗೆ ಎಷ್ಟು ಕಾಟ ಕೊಟ್ಟರು ಎಷ್ಟು ಬೈದರೂ ಅವಳು ಒಂದು ದಿನ ಕೂಡ ಈ ರೀತಿ ಮಾತಾಡಲಿಲ್ಲ. ಅವಳು ಇಡೀ ಮನೆಯವರನ್ನು ಗೆಲ್ಲಬೇಕು ಅಂದ್ಕೊಂಡ್ಲು, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅಂದ್ಕೊಂಡ್ಲು ಅಂತ ಹೇಳ್ತಾಳೆ. ಆಗ ಅವಳ ಗಂಡ, ನಾವು ಚಿನ್ನ ಹುಡುಕೋ ಭರದಲ್ಲಿ ಕೈಯಲ್ಲಿರೋ ವಜ್ರವನ್ನು ಕಳ್ಕೊಂಡ್ವೇನೋ ಅಂತ ಅನ್ನಿಸ್ತಾ ಇದೆ. ಆಮೇಲೆ ನಮ್ಮ ಝಾನ್ಸಿ ಗುಣಕ್ಕೂ ಆ ಅನಿತಾ ಗುಣಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ತಾನೆ. ಆಗ ರಾಘುನ ತಂಗಿ ಸಂಗೀತ ಅಲ್ಲಿಗೆ ಬಂದು, ಝಾನ್ಸಿ ಅತ್ತಿಗೆ ಮನೆಯಲ್ಲಿ ಇರೋವರೆಗೂ ಅವರಲ್ಲಿದ್ದ ಒಳ್ಳೆ ಗುಣ ಒಳ್ಳೆತನ ನೀವು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವರಲ್ಲಿ ಬರೇ ತಪ್ಪನ್ನೇ ಹುಡುಕ್ತಾ ಅವರನ್ನು ಈ ಮನೆಯಿಂದ ಹೊರಗೆ ಹಾಕೋಕೆ ನೋಡಿದ್ರಿ. ಆದರೆ ಇವಾಗ ನಿಮಗೆ ಗೊತ್ತ ಗೊತ್ತಿಲ್ಲದೆ ನಮ್ಮ ಝಾನ್ಸಿ ಅಂತ ಇದ್ದೀರಿ ಅಂದರೆ ನಿಮಗೆ ಅರಿವಿಲ್ಲದೆ ಝಾನ್ಸಿ ಅತ್ತಿಗೆಗೆ ನಿಮ್ಮ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದೀರಿ ಅಂತ ಅರ್ಥ ಅಂತ ಹೇಳ್ತಾಳೆ. ಆಗ ಅವಳ ದೊಡ್ಡಪ್ಪ, ಝಾನ್ಸಿಯಲ್ಲಿರುವ ಒಳ್ಳೆ ಗುಣ ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ, ನಮ್ಮ ಕಣ್ಣಿಗೆ ಪೊರೆ ಆವರಿಸ್ಕೊಂಡಿತ್ತು ಅಂತ ಹೇಳ್ತಾನೆ. ಆಗ ಅವರ ಹೆಂಡತಿಯು, ಝಾನ್ಸಿ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಕೊಂಡು ಹುಟ್ಟಿದ್ರು ಇಷ್ಟು ದುರಹಂಕಾರ ಒಂದು ದಿನಾನೂ ತೋರಿಸಲೇ ಇಲ್ಲ. ನಮ್ಮನೆ ಸೊಸೆಯಾಗಿ ನಮ್ಮಲ್ಲಿ ಒಬ್ಬಳಾಗಿ ಬದುಕ್ತಾ ಇದ್ಲು. ಇವು ನಿಜವಾಗ್ಲೂ ಅವಳು ಅಪರಂಜಿ ಅಂತ ಹುಡುಗಿ ಕಣ್ರಿ ಅಂತ ಹೇಳ್ತಾಳೆ. ಆಗ ಸಂಗೀತ, ಝಾನ್ಸಿ ಅತ್ತಿಗೆಗೆ ಯಾವತ್ತೂ ಅವರ ಹಣ ಮತ್ತು ಅಧಿಕಾರದಿಂದ ನಮ್ಮನ್ನು ಗೆಲ್ಲಬೇಕು ಅಂತ ಅಂದ್ಕೊಳ್ಳೇ ಇಲ್ಲ. ಪ್ರೀತಿಯಿಂದನೇ ನಮ್ಮ ಮನಸ್ಸನ್ನು ಒಲಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರು. ಆದರೆ ಅದರಲ್ಲಿ ಅವರು ಸೋತು ಹೋದರು. ಇಲ್ಲ ಇಲ್ಲ, ನಾವುಗಳೇ ಅವರನ್ನು ಸೋಲಿಸ್ಬಿಟ್ವಿ ಅಂತ ಹೇಳ್ತಾಳೆ. ಆಗ ರಾಘುನ ದೊಡ್ಡಮ್ಮ, ಆಗಿ ಹೋಗಿದ್ರ ಬಗ್ಗೆ ಚಿಂತೆ ಮಾಡಿ ಪ್ರಯೋಜನ ಇಲ್ಲ ಬಿಡಮ್ಮ, ಹೇಗಿದ್ರು ಅನಿತಾ ಈ ಮನೆಗೆ ಬಂದ ಮೇಲೆ ನಮ್ಮನ್ನೆಲ್ಲ ಹೊರಗಡೆ ಕಳಿಸ್ಬಿಡ್ತಾಳೆ. ಅವಳು ಹೋಗೋ ಅವಳು ಹೇಳೋಕ್ಕೂ ಮೊದಲೇ ನಾವು ಇಲ್ಲಿಂದ ಹೋದರೆ ನಮಗೂ ಒಂದು ಬೆಲೆ ಇರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಸಂಗೀತ, ನೀವ್ಯಾಕೆ ಹೋಗಬೇಕು ದೊಡ್ಡಮ್ಮ, ಈ ಮನೆ ಏನು ಅವಳ್ದಾ ಅಂತ ಕೇಳ್ತಾಳೆ. ಆಗ ಅವಳ ದೊಡ್ಡಮ್ಮ, ನಿನ್ನ ಮಾತು ಸರಿ ಸಂಗೀತ, ಹೋಗಬೇಕಾಗಿರೋದು ನಾವಲ್ಲ ಅವಳು. ಈ ಮನೆಗೆ ಬರದೇ ಇರೋ ಹಾಗೆ ಮಾಡಬೇಕು. ನಮ್ಮ ರಾಘು ಮಾಣಿಕ್ಯ, ಆ ಮಾಣಿಕ್ಯನ ಅನಿತಾ ಅನಿತಾ ಅಂತ ಮಂಗನ ಕೈಗೆ ಕೊಡಬಾರ್ದು. ಈಗ ಹೇಗೆ ನಮ್ಮ ಮನೆ ನೆಮ್ಮದಿಯಾಗಿದೆಯೋ ಅದೇ ರೀತಿ ಇರಬೇಕು ಅಂದರೆ ಅವಳು ಈ ಮನೆಗೆ ಬರಬಾರ್ದು ಅಂತ ಹೇಳ್ತಾರೆ. ಆಗ ಸಂಗೀತ, ಹೌದು ದೊಡ್ಡಪ್ಪ, ನಮ್ಮಣ್ಣ ಸಂತೋಷವಾಗಿರಬೇಕು ಅಂದರೆ, ನಮ್ಮ ಮನೆಯವರು ನೆಮ್ಮದಿಯಾಗಿರಬೇಕು ಅಂದರೆ ಅವಳು ಅಣ್ಣನ ಜೀವನಕ್ಕೆ ಎಂಟ್ರಿ ಆಗಲೇಬಾರ್ದು ಅಂತ ಹೇಳ್ತಾಳೆ. ಆಗ ಅವರ ದೊಡ್ಡಪ್ಪ, ಹೇಗಾದರೂ ಮಾಡಿ ಈ ಮದುವೆನ ತಡಿಲೇಬೇಕು, ಅದೇ ನಮ್ಮ ಗುರಿ ಅಂತ ಹೇಳ್ತಾನೆ. ಇತ್ತ ಝಾನ್ಸಿ ಮನೆಯಲ್ಲಿ ಅಡುಗೆ ಮಾಡುವವರು ಝಾನ್ಸಿಗೆ ಇವತ್ತು ತಿಂಡಿ ಏನು ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೆ ಝಾನ್ಸಿ ಇವತ್ತು ಬಿಸಿಬೇಳೆಭಾತ್ ಮಾಡಿ ಅಂತ ಹೇಳಿದಾಗ ಅವರು ಗಾಬರಿ ಆಗ್ತಾರೆ. ಆಗ ರಾಯ್ ಬಂದು ಗಾಬರಿಯಿಂದ, ಬಿಸಿಬೇಳೆಭಾತ್ ಅಂದರೆ ನಿಮಗೆ ಇಷ್ಟ ಇರಲಿಲ್ಲ, ಈಗ ನೀವು ಬಿಸಿಬೇಳೆಭಾತ್ ಮಾಡು ಅಂತಿದ್ದೀರಲ್ಲ ಅಂತ ಕೇಳ್ತಾನೆ. ಆಗ ಝಾನ್ಸಿ ಬಿಸಿಬೇಳೆಭಾತ್ ಮೇಲೆ ತುಪ್ಪ ಹಾಕ್ಕೊಂಡು ಖಾರ ಬೂಂದಿ ಹಾಕಿ ತಿಂದರೆ ತಿಂದರೆ ಸೂಪರಾಗಿರುತ್ತೆ ಅಂತ ಹೇಳ್ತಾ ಸುಮ್ಮನಾಗ್ಬಿಡ್ತಾಳೆ. ಆಗ ರಾಯ್, ಮೇಡಮ್ ಬಿಸಿಬೇಳೆಬಾತ್ ಅಂದರೆ ರಾಘು ಸರ್ಗೂ ತುಂಬ ಇಷ್ಟ. ಅದರಿಂದ ಬಿಸಿಬೇಳೆಬಾತ್ ಅಂದರೆ ನಿಮಗೂ ಇಷ್ಟ ಇಷ್ಟವಿಲ್ಲದಿದ್ದರೂ ಸಹ ರಾಘುಗೋಸ್ಕರ ನೀವು ಅದನ್ನು ಇಷ್ಟಪಟ್ಟು ನಿಮ್ಮ ಇಷ್ಟ ಕಷ್ಟಗಳನ್ನು ಬದಲಾಯಿಸ್ಕೊಂಡಿದ್ದೀರಿ ಅಂತ ಹೇಳ್ತಾನೆ. ಆಗ ಅಡುಗೆಯವರು, ಮೇಡಮ್ ಅವರೇ, ನೀವು ಇತ್ತೀಚೆಗೆ ಮತ್ತೆ ಹಳೆ ಝಾನ್ಸಿಯಾಗಿ ಬದಲಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀರಿ. ಆದರೆ ನೀವು ಏನೂ ಬದಲಾಗಿಲ್ಲ. ಯಾಕಂದರೆ ರಾಘು ಸರ್ ಬಂದ ಮೇಲೆ ನೀವು ಆದ ಬದಲಾವಣೆಗೆ ನೀವು ಹೊಂದ್ಕೊಂಡಿದ್ದೀರಿ, ಅದೇ ಲೈಫ್ನ ನೀವು ಇಷ್ಟಪಡ್ಲಿಕ್ಕತ್ತೀರಿ ಅಂತ ಹೇಳ್ತಾರೆ. ಆಗ ರಾಯ್, ಮೇಡಮ್ ನೀವು ರಾಘು ಸರ್ನ ಬಿಟ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀರಿ ಅಂದರೆ ಆದರೆ ಈಗ ಅವರನ್ನು ಮೊದಲಿಗಿಂತಲೂ ಜಾಸ್ತಿ ಹಚ್ಕೊಂಡಿದ್ದೀರಿ, ಅವರನ್ನು ಆರಾಧಿಸ್ತಿದ್ದೀರಿ, ನಿಮ್ಮ ಮನಸ್ಸು ಕನಸಲ್ಲೂ ಅವ್ರನ್ನ ತುಂಬಿಕೊಂಡಿದ್ದೀರಾ. ಒಟ್ಟಿನಲ್ಲಿ ನೀವು ರಾಘು ಸರ್ ಬಂದೇ ಬರ್ತಾರೆ ಅನ್ನೋ ನಂಬಿಕೆಯಿಂದ ಕಾಯ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಅಡುಗೆಯವರು, ಹೌದು ಮೇಡಮ್, ರಾಘು ಸರ್ನ ಬಿಟ್ಟು ಬದುಕೋ ಶಕ್ತಿ ನಿಮಗಿಲ್ಲ ಅಂತ ನಮಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಝಾನ್ಸಿ, ನೋಡಿ ನೀವು ಮೂರು ಜನ ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಹೇಳ್ತಾಳೆ. ಇತ್ತ ರಾಘುನ ದೊಡ್ಡಪ್ಪ ರಾಘುನ ತಾಯಿ ಮಂಜುಳಾಗೆ, ಮಂಜುಳಾ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಟು ನೆನ್ಪಿಟ್ಕೋ, ಯಾವ ಕಡೆಯಿಂದನೂ ಅನಿತಾ ನಮ್ಮ ರಾಘುಗೆ ಸುನ್ ಸರಿಯಾದ ಜೋಡಿಯಲ್ಲ. ಅವಳು ಈ ಮನೆಗೆ ಸೊಸೆಯಾಗಿ ಬರಬೇಕಾ ಅಂತ ಕೇಳ್ತಾನೆ. ಆಗ ಅವರ ಹೆಂಡತಿ, ಇವತ್ತು ಅವಳ ನಡವಳಿಕೆ ನೋಡಿ ನಮಗೆ ಗಾಬರಿ ಆಯಿತು. ಅವಳು ಈ ಮನೆ ಸೊಸೆ ಆಗಬೇಕಾದ್ರೆ ನಾವೆಲ್ಲ ಇನ್ನೊಂದು ಸಲ ಯೋಚನೆ ಮಾಡೋದು ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ರಾಘುನ ಅಜ್ಜಿ, ಅವಳಿಗೆ ಈ ಮನೆ ಸೊಸೆಯಾಗುವ ಅರ್ಹತೆ ಯೋಗ್ಯತೆ ಇರಲಿ, ನಿಜ ಹೇಳಬೇಕಂದ್ರೆ ಒಂದು ಹೆಣ್ಣಿಗೆ ಇರಬೇಕಾದ ಯಾವ ಗುಣನೂ ಅವಳಲ್ಲಿ ಇಲ್ಲ. ನನ್ನ ಜೀವನದಲ್ಲಿ ಇಂಥ ಹೆಣ್ಣನ್ನು ನಾನು ಇದುವರೆಗೂ ನೋಡೇ ಇಲ್ಲ ಅಂತ ಹೇಳ್ತಾಳೆ. ಆಗ ಮಂಜುಳಾ, ಅತ್ತೆ ನಮ್ಮ ಅನಿತಾ ಅವರ ಮನೆಯವರು ಅವಳನ್ನು ತುಂಬ ಮುದ್ದು ಮಾಡಿ ಬೆಳೆಸಿದಾರಲ್ವಾ, ಅದಕ್ಕೆ ಅವಳು ಹಾಗೆ ಆಡ್ತಾಳೆ ಅಂತ ಹೇಳ್ತಾಳೆ. ಆಗ ರಾಘುನ ದೊಡ್ಡಪ್ಪ, ರಾಘು ನಿಜವಾಗಿಯೂ ನೀನು ಹೆತ್ತ ಮಗನೇ ಆಗಿದ್ದರೆ ಅನಿತಾ ಅಂತ ಹುಡುಗಿನ ತಂದು ಮದುವೆ ಮಾಡಿ ಅವನ ಜೀವನನ ಹಾಳು ಮಾಡ್ತಾ ಇದೀ ಇದೆಯಾ ಅಂತ ಕೇಳ್ತಾರೆ. ಆಗ ಮಂಜುಳಾ, ಬಾವ ರಾಘುಗೆ ನಾನು ಜನ್ಮ ಕೊಡದೇ ಇರ್ಬೋದು, ನನಗೆ ಹುಟ್ಟಿ ಹುಟ್ಟಿದವ್ರಿಗಿಂತ ಹೆಚ್ಚು. ಇನ್ನೊಂದು ಸಲ ಈ ಥರ ಮಾತಾಡಿ ನನ್ನ ಮನಸ್ಸಿಗೆ ನೋವು ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ರಾಘುನ ದೊಡ್ಡಪ್ಪ, ಮಂಜುಳಾ ನೀನೇನು ಅಂತ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತು, ಆ ವಿಷಯ ಬಿಡು. ಆ ಅನಿತಾ ನಮ್ಮ ರಾಘುನ ಹೆಂಡತಿಯಾಗೋದು ನನಗಂತೂ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅವಳ ಗುಣ ನಡವಳಿಕೆ ಏನು ಅಂತ ಎಲ್ಲ ನಮಗೆ ಗೊತ್ತಾದ ಮೇಲೂ ಅವಳನ್ನು ಈ ಮನೆ ಸೊಸೆ ಮಾಡಿಕೊಂಡ್ರೆ ಏಳು ಕಂಡ ಬಾವಿಗೆ ಹಗಲು ಬಿದ್ದಂತೆ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಮಂಜುಳಾ ಸಿಟ್ಟಿನಿಂದ, ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ಎಲ್ಲ ಸರಿ ಇರಬೇಕಾದ್ರೆ ನೀವು ಈ ಥರ ಮನಸ್ಸುಗಳು ಹಾಳು ಮಾಡಬೇಡಿ. ನನ್ನ ಮಗಳ ಜೀವನ ಸರಿ ಹೋಗಬೇಕು, ಅವಳು ಚೆನ್ನಾಗಿ ಇರಬೇಕು ಅಂದರೆ ಈ ಮದುವೆ ಆಗಲೇಬೇಕು, ಆಗುತ್ತೆ. ಈ ವಿಷಯದಲ್ಲಿ ನೀವ್ಯಾರೂ ನನಗೆ ಬುದ್ಧಿ ಹೇಳೋಕ್ಕೆ ಬರಬೇಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಅಜ್ಜಿ, ಇವಾಗ ಮನಸ್ಸುಗಳು ಹಾಳಾಗೋದೇನು, ಅವಳು ಈ ಮನೆಗೆ ಸೊಸೆಯಾಗಿ ಬಂದ ಮೇಲೆ ಏನಾಗುತ್ತೋ ಅನ್ನೋದನ್ನು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಆಗ ರಾಘುನ ದೊಡ್ಡಮ್ಮ, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ಆಗ ರಾಘುನ ದೊಡ್ಡಪ್ಪ ಸಂಗೀತಳನ್ನು ಕರೆದು, ನೋಡಮ್ಮ ಯಾರು ಏನಾದರೂ ಹೇಳಿ ನಾವು ಖಂಡಿತ ಬಾವಿಗೆ ಬೀಳೋದು ಬೇಡ ಅಂತ ಹೇಳ್ತಾನೆ. ಆಗ ಸಂಗೀತ, ಈ ವಿಷಯದಲ್ಲಿ ಯಾರು ನಿಮ್ಮ ಜೊತೆಗೆ ಇರ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ದೊಡ್ಡಪ್ಪ, ಆದರೆ ನಾನು ಮಾತ್ರ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ತಾಳೆ. ಆಗ ರಾಘುನ ದೊಡ್ಡಪ್ಪ, ಇಷ್ಟು ಸಾಕು ಕಣಮ್ಮ, ತಲೆ ಮೇಲೆ ತಲೆ ಬಿದ್ದರೂ ಸರಿ ಅವಳ ಮದುವೆ ಆಗೋದಕ್ಕೆ ಬಿಡೋದು ಬೇಡ ಅಂತ ಸಿಟ್ಟಿನಿಂದ ಹೇಳ್ತಾರೆ.
ಇತ್ತ ರಾಘು ಮತ್ತು ತರುಣ್ ಗಾಡಿಯ ಮೇಲೆ ಕುಳಿತು ಹೊರಟಾಗ ದಾರಿಯಲ್ಲಿ ಅನಿತಾ ಬಂದು ನಿಲ್ಲಿಸ್ತಾಳೆ. ಆಗ ತರುಣ್, ಇವರು ನಿನ್ನ ಜೀವನದಲ್ಲಿ ಮಾತ್ರ ಅಲ್ಲ, ನಿನ್ನ ದಾರಿಯಲ್ಲೂ ಅಡ್ಡ ಬರ್ತಾ ಇರ್ತಾರಲ್ಲೋ, ಇಲ್ಲಿಂದ ನಾನು ಹೋಗೋದೇ ಸರಿ ಅಂತ ಗಾಡಿಯಿಂದ ಇಳಿತಾನೆ. ಆಗ ರಾಘು, ಲೋ ತರುಣ್, ನೀನ್ಯಾಕೋ ಗಾಡಿಯಿಂದ ಇಳಿದೆ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅನಿತಾ ಅಲ್ಲಿಗೆ ಬಂದು, ಹೆಂಡತಿ ಬಂದ ಮೇಲೆ ಫ್ರೆಂಡ್ ದೂರ ಹೋಗಲೇಬೇಕಲ್ವಾ, ಅದನ್ನು ತರುಣ್ ಅದನ್ನು ತರುಣ್ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ತರುಣ್ಗೆ ನೀವಿನ್ನೂ ಮನೆಗೆ ಹೋಗಿ ಅಂತ ಹೇಳಿ ಹೇಳ್ತಾಳೆ. ಸರಿ ರಾಘವೇಂದ್ರ ಅವರೇ, ನಾನು ಈಗ ನಿಮ್ಮ ಜೊತೆ ಝಾನ್ಸಿ ಮನೆಗೆ ಹೋಗಿ ನಮ್ಮ ಮದುವೆಗೆ ಬರುವಂತೆ ಮದುವೆ ಇನ್ವಿಟೇಷನ್ ಕೊಟ್ಟು ಬರಬೇಕು, ಬೇಗ ನಡೀರಿ ಅಂತ ಹೇಳ್ತಾಳೆ. ಆಗ ರಾಘು ಝಾನ್ಸಿ ಮನೆಗೆ ಹೋಗಲು ಒಪ್ಪದೇ ಇದ್ದಾಗ, ನೀವು ನನ್ನನ್ನು ಮದುವೆ ಆಗ್ತಿದ್ದೀರಿ ಅಂದರೆ ನೀವು ನನ್ನ ಮಾತು ಕೇಳಬೇಕಲ್ವಾ ಭಾವಿ ಗಂಡ, ಈ ನೀವು ಈಗ ನನ್ನ ಜೊತೆ ಝಾನ್ಸಿ ಮನೆಗೆ ಬರಲಿಲ್ಲ ಅಂದರೆ ನನ್ನ ಹೆಣವನ್ನು ನೋಡಬೇಕಾಗುತ್ತೆ ಅಂತ ಮುಂದೆ ಬರುತ್ತಿರುವ ಜೀಪಿಗೆ ಅಡ್ಡಲಾಗಿ ನಿಂತು ರಾಘುಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಆಗ ರಾಘು ಇವಳು ಏನು ಜೀವ ಕಳ್ಕೊಳ್ತಾಳೋ ಅಂತ ಭಯದಿಂದ ಅವಳೊಂದಿಗೆ ಝಾನ್ಸಿ ಮನೆಗೆ ಹೋಗ್ತಾನೆ. ಇತ್ತ ರಾಘುನ ತಂಗಿ ಪಲ್ಲವಿ ತನ್ನ ಗಂಡನಿಗೆ ಅನಿತಾ ಮನೆಗೆ ಬಂದಾಗ ಬಂದಾಗ ನಡೆದ ವಿಷಯವನ್ನು ಹೇಳಿ, ಅವಳು ಎಲ್ಲಿ ಎಡವಟ್ಟು ಮಾಡಿಕೊಂಡು ಈ ಮದುವೆ ನಿಲ್ಲುತ್ತೋ ಗೊತ್ತಿಲ್ಲ, ಈಗ ಅಣ್ಣ ತುಂಬ ಬದಲಾಗಿದ್ದಾನೆ, ಮೊದಲಿನ ಹಾಗೆ ಇಲ್ಲ, ಇನ್ನೊಮ್ಮೆ ಅವಳು ಮದುವೆ ಆಗೋ ತನಕ ಈ ಮನೆಗೆ ಬರದಂತೆ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.